ಚೆನ್ನಾಗಿರ್ಬೇಕು ನಮ್ಮೂರು.
ನಾವು ಮಾತಾಡೋದಕ್ಕೆ ಬಿಡಿ sir, ಮಾತಾಡೋದಕ್ಕೆ ಬಿಡಿ.
ನಿಮಗೂ ನಾನು AW versus ಊರು, ಶಿವಕುಮಾರ್ ವರ್ಸಸ್ ಊರವರು ಅಂತ ಹೇಳ್ತಿಲ್ಲ ನಾನು. AW post ಮಾತಾಡ್ತಾ ಇದೀವಿ ನಾವು.
ಏಷ್ಯಾದಲ್ಲೇ ಫಸ್ಟ್ ಬಂದಿರೋ
ಅದನ್ನೇ ನಾನು
ಯಾವ
ಪವರ್ Bethamangala ದ
AW ಆಗಿ ಮತ್ತೆ
ಆಫೀಸರ್ಗೆ ಬಂದ್ರು ಹಿಂಗಿದ್ರೆ
ಅಂತ
ಮಾತಾಡ್ತಾ ಇರೋದು
ಪ್ರಯೋಜನ ಏನು? ಪ್ರಯೋಜನ ಏನು?
ಮೇಡಮ್.
ಲಕ್ಷ ಕೊಡ್ಸೋದು ಈ ರಿಪೇರಿಗಳಿಗೆ ಇದಕ್ಕೆಲ್ಲ ದೊಡ್ಡ ಕೆಲಸನೇ ಅಲ್ಲ. ಆ ಇಂಟ್ರೆಸ್ಟ್ ಯಾರಿಗೂ ಇಲ್ಲ. ನೀವು ಒಂದು 10 ಸಲ ಹೇಳಿರ್ತೀರ ಇದಕ್ಕೆ ರಿಪೇರಿಗೆ ಎಸ್ಟಿಮೇಟ್ ಮಾಡಿಸಿ ಅಂತ.
ರಿಪೇರಿಗೆ ಏನು ಎಸ್ಟಿಮೇಟ್ ಮಾಡಿಸಿ.
ಯಾರಾದ್ರೂ ನಿಮ್ಗೆ ಎಸ್ಟಿಮೇಟ್ ಕೊಟ್ರಾ?
ಇಲ್ಲ, ಇದ್ರದ್ದು ಒಂದು 50 ಲಕ್ಷಕ್ಕೆ
ನಮ್ಮೂರ್
ಕೊಡಲ್ಲ ಮೇಡಮ್, ಯಾರಿಗೂ
ಸರ್ ನೀವು
ಮಾಡ್ಸಿದ್ವಿ ನಾವು.
ಇಂಟ್ರೆಸ್ಟ್ ಇಲ್ಲ.
ಸುಮ್ಮನೆ ಮೇಡಮ್, ತಮಗೆ
ನಮ್ಮೂರ್ ಚೆನ್ನಾಗಿರೋದು ನಾವು ಕೇಳ್ತೀವಿ,
ಯಾರಿಗೂ ಇಂಟ್ರೆಸ್ಟ್ ಇಲ್ಲ.
ಎಸ್ಟಿಮೇಟ್ ಸಬ್ಮಿಟ್ ಮಾಡಿದಾಗ
ಇವ್ರು ನಮ್ಮೂರ್ ಚೆನ್ನಾಗಿ ಇಟ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದ್ರೆ ನಾವೇನ್ ಮಾಡ್ತೀವಿ?
ಇಷ್ಟನೇ ಇಲ್ಲ. ನಾನು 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 ಅನ್ಕೊಂಡ್ರೆ ಪ್ರಯೋಜನ ಏನು?
ಮಾತಾಡೋದು ಬಿಡಿ ಸುಮ್ಮನೆ ಮೇಡಮ್. ತಾವು ಎಸ್ಟಿಮೇಟ್ ಕೇಳಿದ್ರೆ
ಸರ್ ಸುಮ್ಮನೆ ರೀ, ಗಿಮ್ಮನೆ ರೀ ಹೇಳ್ಬೇಡಿ.
ಸುಮ್ಮನೆ ಪಬ್ಲಿಕ್ ನಾವು ಚೆನ್ನಾಗಿ
87 ನಮಗೆ 85 ಲ್ಯಾಕ್ಸ್ ಎಸ್ಟಿಮೇಟ್ ತೋರಿಸಿ ನಾವು ಬೋರ್ಡಿಗೆ ಕಳಿಸಿದಾಗ ಅವರು ಒಂದು ಕ್ಲಾರಿಫಿಕೇಶನ್ ಕೇಳಿದ್ರು.
ಹ್ಮ್ ಹ್ಮ್
ಇದು ಆಲ್ರೆಡಿ 120 ಇಯರ್ಸ್ ಓಲ್ಡ್ ಆಗಿರೋದ್ರಿಂದ is it possible, is it feasible to restore it by repairs ಅಂತ PWD ಇಂದ ರಿಪೋರ್ಟ್ ತಗೊಂಡ್ವಿ.
ಹಾಂ,
ಅದಾಗೋದಿಲ್ಲ ಅಂತ ವರದಿ ಬಂದಿದೆ. ಆಮೇಲೆ ನಮ್ಗೆ ಫರ್ದರ್ ಕ್ಲಾರಿಫಿಕೇಶನ್ ಕೇಳಿದ್ದು, ಲ್ಯಾಂಡ್ ರೆಕಾರ್ಡ್ಸ್ ಫಸ್ಟ್ ತಗೊಳ್ಳಿ, then propose for investment on this building ಅಂತ ಹೇಳಿ ನಾವು ಅವಾಗಿಂದ ಪ್ರೋಸೆಸ್ ಮಾಡ್ತಾ ಇದ್ದೀವಿ. ಲ್ಯಾಂಡ್
ಲ್ಯಾಂಡ್ದು ರೆಕಾರ್ಡ್ಸ್ ಏನಂತ ಕರೆಕ್ಟಾಗಿ ತಿಳ್ಕೊಳ್ಳಿ ಅಂತ ಹೇಳಿದ್ದಾರೆ.
ಹೌದು,
ಆದ್ರೂ ಕಮ್ಯುನಿಕೇಶನ್ ಇಲ್ಲ. ನೀವು ನಾನು ಆ ಸರ್ಕಾರದಲ್ಲೇ ಪ್ರಯತ್ನ ಮಾಡಿದೆ, ಒಂದು 50 ಲಕ್ಷ 70 ಲಕ್ಷ ಕೊಟ್ಬಿಡಿ ಅಂತ, ಅಲ್ವಾ?
ಅಲ್ಲ ಬೋರ್ಡಿಂದ ಕೊಡಿ ಅಂತ ಹೇಳಿದ್ರು ಮೇಡಮ್.
ನಾನು ಬೋರ್ಡ್ಗೆ ಏನಕ್ಕೋ ಲೆಟರ್ ಕೊಟ್ಟು ನೀವು ಕೊಡ್ಬೇಕು ಈಗ ಗೆಸ್ಟ್ ಹೌಸ್ಗೆ ಅಂತ.
ಬೋರ್ಡ್ ಅದು ರಾಜುಗೌಡ ಅವರು ಚೇರ್ಮನ್ ಇದ್ದಾಗ ತಾವು ಫೋನ್ ಮಾಡಿದ್ದೆ
ಈಗ ಬಿಡಿ, ನಮ್ಗೊಂದು PWD ಇಂದ ಒಂದು 11 ಕ್ರೋರ್ಸ್ಗೆ ಅದು PWD guest house ಆಗ್ತಿದೆ. ಬಟ್ ಇದು ಕೂಡ ಈ ಜಾಗದಲ್ಲಿ ನಾವು ಗಾರ್ಡನ್ನು, ಪಾರ್ಕು, ವಾಕಿಂಗ್ ಪಾತು ಇವೆಲ್ಲ ಮಾಡೋ ದೂರದೃಷ್ಟಿ ಇಟ್ಕೊಂಡಿರೋದ್ರಿಂದ ಇದಕ್ಕೆ ನಾವೇನೇನು ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಅಂದ್ಬಿಟ್ಟು ನೀವು ನಿಮ್ಮ ಹಂತದಲ್ಲೂ ದಾಖಲೆ ತಗೊಂಡು ಬನ್ನಿ. ಊರು ಹಾಳಾಗಬಾರ್ದು. ಆಫೀಸರ್ ಆಗಿ ನೀವು ಫಸ್ಟ್ ತಿಳ್ಕೊಬೇಕು. ಆಮೇಲೆ ಇಲಾಖೆಗಳ ಜೊತೆ ಸಮನ್ವಯ ಬರಲಿಲ್ಲ ಅಂತಂದರೆ ನೀವು ಏನು ರೆಕಾರ್ಡ್ಸ್ ಹುಡುಕ್ತೀರಾ? ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ನಮ್ಗೆ ಏನು ಮೂಲ ದಾಖಲೆ ಇದೆ ಕೊಡಿ ಅಂತಾನೆ ನೀವು ಕೇಳಲ್ಲ ಅವ್ರನ್ನ ಪೊಲೈಟಾಗಿ ಅಂದರೆ ಎಲ್ಲಿಂದ ನಿಮ್ಗೆ ಅವರು ಸರ್ವಿಸ್ ಮಾಡೋಕ್ಕಾಗತ್ತೆ ಬಂದು?
ಇಲ್ಲ, ಅವ್ರ ಹತ್ರ ಇವ್ರ ಹತ್ರ ಇರ್ಬೇಕು ಮೇಡಮ್. ಹಂಗಿದ್ರೆ ಇವ್ರಷ್ಟು ಆರ್ಗ್ಯುಮೆಂಟ್ ಮಾಡೋರು ಇವ್ರ ಹತ್ರ
ಮೇಡಮ್. ನಾವು
ಆಮೇಲೆ ಒಂದೊಂದು ಇವಾಗ ವಾಸ ಇರುವಂತ ಒಂದೊಂದು ನೀವು ಇವಾಗ ಅವ್ರನ್ನ ರೆಂಟ್ ತಗೋತಾ ಇದ್ದೀರಲ್ಲ, ಮನ್ಸಾದ್ರೂ ಬರ್ಬೇಕಲ್ಲ ರೆಂಟ್ ತಗೊಳೋದಕ್ಕೆ.
ಆಮೇಲೆ ನಾನು ಡ್ಯೂಟಿ ಮಾಡೋದು, ಆ ಹ್ಯುಮ್ಯಾನಿಟಿನೇ ಇಲ್ಲ. ಯಾರು ಏನ್ ಮಾಡಕ್ಕಾಗತ್ತೆ ಮೇಡಮ್?
ಅದು ಯಾವ ಪರಿಸ್ಥಿತಿಯಲ್ಲಿದೆ, ಏನ್ ಖರ್ಚಾಗತ್ತೆ ಎಲ್ಲ ಎಸ್ಟಿಮೇಟ್ಸ್ ಮಾಡ್ಕೊಂಡ್ ತರ್ಬೇಕು. ಯಾರ್ಯಾರು ಇಂಡಿವಿಜುವಲ್ ಇವತ್ತಿದ್ದಾರೆ ನಿಮ್ಗೆ ರೆಂಟ್ ಪೇ ಮಾಡ್ಕೊಂಡು ಆ ಜಾಗದಲ್ಲಿ ರೆಂಟ್ ಎಷ್ಟಾದ್ರೂ ಕಟ್ಲಿ, ಆ ಜಾಗದಲ್ಲಿ ಇರೋವಂಥವ್ರು ನಿಮಗೆ ಗೊತ್ತಿದೆ ಅಫಿಷಿಯಲ್ ಆಗಿ ಇವ್ರು ಇದ್ದಾರೆ ಇವ್ರು ಇಲ್ಲ ಅಂತಂದ್ಬಿಟ್ಟು. ಆ ರೆಂಟ್ ಕಟ್ತಾ ಇರೋ ಪ್ರೊಸೀಜರು, ಆ ಮನೆ ಇರುವಂಥ ಕಂಡೀಷನ್ನು, ಅದನ್ನ ಖರ್ಚು ಮಾಡಿದ್ರು ಎಷ್ಟು ದುಡ್ಡಲ್ಲಿ ರಿಪೇರ್ಸ್ ಮಾಡಿಸ್ಬೋದು.
ರಿಪೇರ್ಸ್ ಆಗಲ್ಲ ಮೇಡಮ್. ಯಾವುದೇ civil structure 100 years,
ನಾನು 120 ವರ್ಷದಿಂದ ಕಟ್ಟಿರ್ತಕ್ಕಂಥ ಮನೆ ಅದು
ಮನೆ
100 years maximum madam.
destroy
Demolish ಮಾಡಿ ಮಾಡ್ಬೇಕು
ಹೆಂಗಿರುತ್ತೆ
ಇವಾಗ
ಮೇಡಮ್.
ಓಕೆ, ಮುಟ್ಟಿದ್ರೆ ಬಿದ್ದೋಗುತ್ತೆ.
120 ಇಯರ್ಸ್ ಆಗಿರೋದ್ರಿಂದ
ಯಾವಾಗ ಬಿದ್ದೋಗುತ್ತಲ್ಲ, ಆಕ್ಚುಲಿ ವೆಕೇಟ್ ಮಾಡಿಸೋದೇ
ಅಲ್ಲ, ಮಾಡಕ್ಕಾಗಲ್ಲ, ರಿಪೇರಿಗೆ ಆಗಲ್ಲ.
120 ವರ್ಷದ ಮನೆಗಳಿರತ್ತೆ ಮೇಡಮ್.
ಬೆಟ್ರು.
ಆಯ್ತಾ?
120 ವರ್ಷ ಮನೆ ಇರುತ್ತೆ ಮೇಡಮ್.
ಅಂದ್ರೆ ಒಂದೇ ಒಂದ್ ನಿಮಿಷ ಒಂದ್ ಅರ್ಥ ಮಾಡ್ಕೊಳ್ಳಿ.
ಆಗಿರೋದು ಐರನ್ ರಾಡ್ ಆಗಿರೋದು.
ನಾನು ಹೇಳೋದು ಬ್ರಿಟಿಷರ್ಸ್ ಕಾಲದಲ್ಲಿ ಮೊದಲು ಇವೆಲ್ಲ అంతలోగా తిరిగా ఏం గలాట్లు పడతారో అని నా మనసులో ఉండే. నేను వస్తాను చెప్పండి అని చెప్తే పొద్దున్నే నేను ఏడున్నరకి ఇడుస్తుంది దేవస్థానానికి పోయి వస్తుంది. ఏమి ಹೋಗ್ತಾ అయినాక ఒక తలనొప్పే ఒకటి టౌన్లో తప్పించేపాటికి ఈడు వస్తుంది, ఈడు తప్పించేపాటికి ఆడు సులువు చేసుకుంటారు. 2-3 దినాలకు ఒకటి ఎదుక్కుంటా ఉంటారే అనుకొని నేను దేవస్థానానికి పోయి దేవస్థానం దర్శనం చేసుకొని వస్తుంది. చెప్పండి ఇప్పుడు ఏం తొందర అని.
కదా మేడం, మేము ఇన్ని దినాలు ఇంకా ఇంట్లో
ఎన్ని దినాలు ఇంకా
ఉండాము? 40 60 ఏండ్లు ఇంకానే ఉండాము.
40 ఏండ్లు అయిందా? 60 ఏండ్లు అయిందా?
అయ్యింది. అన్ని దినాలు ఇంకా వచ్చి పంచాయతీ వాళ్ళు ఇప్పుడు ఖాళీ చేయమంటే
ಆದ್ರೆ ಬಿದ್ದೋಗೋ ಪರಿಸ್ಥಿತಿಯಲ್ಲಿದೆ. ನೀವು ಆ ಡಿಪಾರ್ಟ್ಮೆಂಟ್
ಮೇಡಮ್, ನಾವು ಖಾಲಿ ಮಾಡಿಲ್ಲ, ಪಂಚಾಯತ್ ಬಂದಿಲ್ಲ, ಬಂದ್ ಬರ್ತಾರ ಅಂತ
ಆಫೀಸ್ಗೆ ನೋಟಿಸ್ ಹೋಗೈತೆ, ಅಲ್ಲಿರೋರ್ನ ಖಾಲಿ ಮಾಡಿಸಿ ನಾವು ಇದು ಮಾಡಿ ಡೆಮಾಲಿಷನ್ ಮಾಡಿಸ್ಬೇಕು.
ಅದಕ್ಕೆ ನಿಮ್ಗೆ ಆಫೀಸ್ ಅವ್ರು ಹೇಳಿದ್ರ? ನಿಮ್ಮ ಆಫೀಸ್ ಅವ್ರು ಹೇಳಿದ್ರ ಖಾಲಿ ಮಾಡ್ಬೇಕು ಅಂತ? ಇನ್ ಯಾರು ಹೇಳಿದ್ರು ಮೇಡಮ್ ಅವ್ರ ಹತ್ರ ಹೋಗೋದಕ್ಕೆ?
ನಾವ್
ಪಂಚಾಯತಿ ಒಂದ್ ನಿಮಿಷ, ಪಂಚಾಯತಿ ಅವರು ನೋಟಿಸ್ ಕೊಟ್ಟಿದ್ದಾರೆ, ಪಂಚಾಯತಿ ಅವರು ನೋಟಿಸ್ ಕೊಟ್ಟಿದ್ದಾರೆ. ನಿಮ್ಮ ಮನೆಗಳ ಹತ್ರ ಬಂದು ಯಾರಾದ್ರೂ ನಿಮ್ಮನ್ನ ಖಾಲಿ ಮಾಡಿ ಅಂತ ಹೇಳಿದ್ರ? ಮೇಡಮ್ ಇಲ್ಲಿ ಹೆಂಗ್ ಗೊತ್ತಾ ಮೇಡಮ್, ಟ್ರೈನ್ ಮಾಡಿ ಕಳ್ಸಿರೋದು. ಕಣ್ಣು ಕಾಣಿಸುತ್ತೆ ಮೇಡಮ್, ನಾವ್ ಯಾರು ಮೇಡಮ್, ನಮ್ಮ ಆಫೀಸ್ ಯಾರೇ ಆಗ್ಲಿ ಅವ್ರ ಮನೆ ಹತ್ರ ಹೋಗಿ ಖಾಲಿ ಮಾಡಿ ಅಂತ ಹೇಳಿಲ್ಲ ಮೇಡಮ್. ಫಾರ್ಮಾಲಿಟಿಗೆ ಅವತ್ತು DC ಸಾಹೇಬ್ರು ಹೇಳಿದ್ದಾರೆ. DC ಸಾಹೇಬ್ ಆದೇಶಕ್ಕೆ ನಾವು ಗೌರವ ಕೊಡ್ಬೇಕಲ್ವಾ ಮೇಡಮ್? ಒಂದ್ ಜಿಲ್ಲಾಧಿಕಾರಿಗೆ ಆದೇಶಕ್ಕೆ ನಾವು ಗೌರವ ಕೊಡ್ಬೇಕಲ್ವೇ?
ಹೇಳಿಲ್ಲ ಮೇಡಮ್, ಈ ತರ ನೋಟಿಸ್ ಬಂದೈತೆ, ನಿಮ್ ಇಷ್ಟ ನೀವು ಖಾಲಿ ಮಾಡ್ಕೊಂಡು ಹೋಗಂಗಿದ್ರೆ ಹೋಗ್ರಿ, ನಂದೇನ್ ಅವಶ್ಯಕತೆ ಇಲ್ಲ ಅಂದ್ರು.
ಯಾರು ಹೇಳಿದ್ದು?
ನಮ್ ಸಾರು. ಸಾರ್ ಅಂದ್ರೆ
ಬರುತ್ತೆ.
ನಮ್ ಕಷ್ಟ ಹಿಂಗ್ ಹೇಳ್ತಾ ಇದಾರೆ, ನೀವಿದ್ರೆ ಇರ್ರಿ, ಇಲ್ಲಾಂದ್ರೆ ಹೋಗ್ರಿ ಅಂತ ಹೇಳಿದಾರೆ. ಅವ್ರದ್ದೇನು ಮುಂದೆ ಹಾಕಿಲ್ಲ. ನಾವು ಎಲ್ಲ ಅಂತ ಹೋಗೋದು, ಬಾಡಿಗೆ ಕಟ್ಟಕ್ಕಾಗಲ್ಲ, ಬರೋದು
ನಿಮ್ ಡಿಪಾರ್ಟ್ಮೆಂಟ್ ಇಂದ ನಿಮ್ಗೆ ಎಷ್ಟು ಸತಿ ನೋಟಿಸ್ ಬಂದಿದೆ? ನಿಮ್ಮ ಇಲಾಖೆಯಿಂದಾನೆ ನಿಮ್ಮ ಮನೆಗಳಿಗೆ ಎಷ್ಟು ಸತಿ ನೋಟಿಸ್ ಬಂದಿದೆ? ವರ್ಷಕ್ಕೊಂದ್ಸತಿ ಆದ್ರೂ ಬಂದಿದ್ಯಾ ಅಲ್ವಾ? ಆವಾಗ ಯಾಕೆ ನೀವು ಮೇಡಮ್ ಹತ್ರಕ್ಕೆ ಹೋಗ್ಲಿಲ್ಲ? ಆವಾಗ ಯಾಕೆ ನೀವು ಮೇಡಮ್ ಹತ್ರಕ್ಕೆ ಹೋಗ್ಲಿಲ್ಲ? ಅವರು ಡಿಪಾರ್ಟ್ಮೆಂಟ್ ಇಲಾಖೆಯವರು ಪ್ರತಿ ವರ್ಷ ಕೊಡ್ತಾರೆ, ಪ್ರತಿ ವರ್ಷ ಕೊಡ್ತಾರೆ. ಏ ರಜಾ ಮಾట్లాಡೋದುಂಡು ಅಂತ తెలుసును, ಮಾట్లాಡೋದು
ಈ ಮನೆ ವಾಸಯೋಗ್ಯವಲ್ಲ, ಆದ್ದರಿಂದ ಖಾಲಿ ಮಾಡತಕ್ಕದ್ದು, ಏನನ್ನ ಮುಂದೆ ಬರುವ ತೊಂದರೆಗಳಾಗಂಗಿದ್ರೆ ನೀವೇ ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಡಿಪಾರ್ಟ್ಮೆಂಟ್ ಇಂದ ಲೆಟರ್
ಅಂತ తెలుసు.
ಇರೋ ಮನೆಗಳು ನೀಟಾಗಿ ರೆಡಿ ಮಾಡ್ಕೊಂಡಿದೀವಿ ಮೇಡಮ್. ಬಂದು ಒಂದ್ಸಲಿ
ಆಯ್ತು, ಒಂದು ಕೆಲಸ ಮಾಡಿ, ನೀವು ಎಷ್ಟು ಫ್ಯಾಮಿಲೀಸ್ ಅಲ್ಲಿ ಇದ್ದೀರಾ ಅರ್ಥ ಆಯ್ತಾ? ನಿಮಗೆ ಡಿಪಾರ್ಟ್ಮೆಂಟು ರಿನೋವೇಷನ್ ಮಾಡಿಕೊಡುತ್ತೆ ಗೊತ್ತಿಲ್ಲ, ನಿಮ್ಮ ಸ್ವಂತ ಖರ್ಚಲ್ಲಿ ರೆಡಿ ಮಾಡ್ಕೊಂಡು ನೀವು ಆ ಮನೆಯಲ್ಲಿ ಕ್ವಾರ್ಟರ್ಸಲ್ಲಿ ಇದ್ದೀರಾ ಅಂದರೆ ನಮ್ಮದೇನು ಅಭ್ಯಂತರ ಇಲ್ಲ. ನಾವು ಇವತ್ತು ನಿಮ್ಗೆ ಹೇಳ್ತಾ ಇದ್ದೀವಿ, ನಿಮ್ಮ ಇಲಾಖೆಯವರು ಜವಾಬ್ದಾರಿಯಾಗಿ ನಿಮ್ಮನ್ನು ಖಾಲಿ ಮಾಡಿಸಿ ರಿನೋವೇಷನ್ ಮಾಡಿಕೊಟ್ರೆ ಅದಕ್ಕೂ ಅಭ್ಯಂತರ ಇಲ್ಲ. ಇಲ್ಲ ನಿಮ್ಮ ಇಲಾಖೆಯವರು ಒಂದು ಮನೇನೂ, ಒಂದು ನೀವು ಬಾಡಿಗೆ ಕಟ್ಟುವಂಥ ಮನೆಯೂ ರೆಡಿ ಮಾಡಿಕೊಡಲ್ಲ, ನಾವೇ ನಮ್ಮ ಸ್ವಂತ ಖರ್ಚಲ್ಲಿ ನಾವು ಮಾಡಿಕೊಂಡು ಇರ್ತೀವಿ. ನಾಳೆ ಮಳೆ ಗಾಳಿ ಬಂದಾಗ ಏನಾದರೂ ಹೆಚ್ಚು ಕಡಿಮೆ ಆದರೆ ಇಲಾಖೆ ಜವಾಬ್ದಾರಿ ಅಲ್ಲ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಜವಾಬ್ದಾರಿ ಅಲ್ಲ, ಪಂಚಾಯತಿ ಜವಾಬ್ದಾರಿ ಅಲ್ಲ, ನಾವೇ ಜವಾಬ್ದಾರಿ ಅಂತ ಇರಬೇಕು. ಈಗ ಈ ವಿಚಾರ ಬಂದಿರೋದು ಬೇರೆ ಕಾರಣಕ್ಕೆ. ನಾನು ಅದನ್ನು ಅರ್ಥ ಮಾಡ್ಕೊಂಡಿದ್ದೀನಿ ಮೇಲ್ನೋಟಕ್ಕೆ. ಬಟ್ ನಿಮ್ಗೆ ಆ ಮನೆ ಬಿಟ್ಟರೆ ಬೇರೆ ಪರ್ಯಾಯವಾಗಿ ದಾರಿನೂ ಇಲ್ಲ. ಯಾಕಂದರೆ ನೀವು ನಿನ್ನೆ ಮೊನ್ನೆ ಹೋಗಿರೋರಲ್ಲ, 5 ವರ್ಷದಿಂದ ಹೋಗಿರೋರಲ್ಲ, 10 ವರ್ಷದಿಂದ ಹೋಗಿರೋರಲ್ಲ. ನೀವೇ ಹೇಳ್ತೀರಾ 3 ಜನ್ರೇಷನ್ ಅಂದರೆ ನಿಮ್ಮ ತಾತ ಇದ್ದಿರ್ತಾರೆ, ಆದಮೇಲೆ ನಿಮ್ಮ ತಂದೆ, ಅದಾದಮೇಲೆ ನಿಮ್ಮ ಮನೆಯವ್ರಿಗೂ ಇಲ್ಲೇ ಕೆಲಸ ಸಿಕ್ಕಿರುತ್ತೆ. 3 ಜನರೇಷನ್ನು ಕೂಡ ನೀವು ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟಲ್ಲಿ ಸಂಬಳ ತೊಗೊಂಡು ಔಟ್ಸೋರ್ಸಲ್ಲಿ ಪರ್ಮನೆಂಟು ಔಟ್ಸೋರ್ಸಲ್ಲಿ ಕೆಲಸ ಮಾಡುವಂಥವ್ರು. ಅದ್ರ ಜೊತೆಯಲ್ಲೂ ನಿಮಗೂ ಕಷ್ಟ ಇದೆ, ನಿಮ್ಗೆ ಅದು ಬಿಟ್ಟರೆ ಬೇರೆ ದಾರಿ ಇಲ್ಲ, ಬೇರೆ ಬಾಡಿಗೆ ಮನೆಗೆ ಹೋಗೋ ಶಕ್ತಿ ಇಲ್ಲ, ಬೇರೆ ಸ್ವಂತ ಮನೆ ಆಗಲಿ ಜಾಗ ಆಗಲಿ ಇಲ್ಲದೆ ಇರೋದ್ರಿಂದ ನಿಮ್ಮ ಪರಿಸ್ಥಿತಿನೂ ಅಂತ ಅನುಕೂಲವಾಗಿ ಇಲ್ಲ ಅಂತ ನನ್ನ ಅಭಿಪ್ರಾಯ. ಒಂದ್ಸತಿ ಎಲ್ಲ ಫ್ಯಾಮಿಲಿಗಳು ಕೂಡ ಯೋಚನೆ ಮಾಡಿ, ಎಲ್ಲ ಫ್ಯಾಮಿಲಿನೂ ನಿಮ್ಮ ಸ್ವಂತ ಖರ್ಚಲ್ಲೇ ನೀವು ಅದನ್ನು ರಿನೋವೇಷನ್ ಮಾಡ್ಕೊಂಡಿರೋರು ಇದ್ದೀರಾ. ಇನ್ನು ಸ್ವಲ್ಪ ಜನಕ್ಕೆ ಅದು ಶಕ್ತಿ ಇಲ್ದಿರೋರು ಹಂಗೆ ಇದ್ದಾರೆ. ಅವಾಗ ಡಿಪಾರ್ಟ್ಮೆಂಟ್ದು ಡ್ಯೂಟಿ ಆಗಿರುತ್ತೆ, ಪಂಚಾಯತಿ ಇದಕ್ಕಿಂತ ಫಸ್ಟ್ ನಿಮ್ಮ ಇಲಾಖೆಯವರು ಇದು ಈ ಪರಿಸ್ಥಿತಿಯಲ್ಲಿದೆ, ಯೋಗ್ಯವಾಗಿಲ್ಲ, ವಾಸಕ್ಕೆ ಯೋಗ್ಯವಾಗಿಲ್ಲ, ಇಲ್ಲಿ ಇದ್ದರೆ ಅನುಕೂಲನ ಅನಾನುಕೂಲನ ಅಂತ ಹೇಳ್ತಾರಲ್ಲ, ಇದೆಲ್ಲ ಫಸ್ಟ್ ತಿಳ್ಕೊಂಡು ಇನ್ನೊಂದಿನ ನಮ್ಮನ್ನು ಕರೆಸಿ ನಿಮ್ಗೆ ಏನು ಅನುಕೂಲ ಮಾಡೋಕ್ಕಾಗತ್ತೆ ಮಾಡ್ತೀವಿ. ಪಂಚಾಯತಿಯವ್ರು ಯಾರು ಮುಂದೆ ಬಂದು 7 ದಿನದಲ್ಲಿ ನಿಮ್ಮನ್ನು ಖಾಲಿ ಮಾಡಿಸಲ್ಲ. ಏನು ಹೇಳ್ತಾ ಇದ್ದೀವಿ, ಪಂಚಾಯತಿಯವ್ರು ಯಾರು ಬಂದು
ನೋಟಿಸ್ ಕೊಟ್ಟು 20 ದಿವಸ ಆಗಿದೆ ಮೇಡಮ್, ಇವತ್ತವರೆಗೂ ನಾವು ಯಾರು ಹೋಗಿಲ್ಲ. ಫಾರ್ಮಾಲಿಟಿ ಕೊಟ್ಟಿದ್ದೀವಿ ಅಷ್ಟೇ.
ಆಯ್ತಾ? ಆಮೇಲೆ ಬೇರೆ ಸಮಸ್ಯೆ ಇದೆ.
ನೀವು ಕೊಟ್ಮೇಲೆ ಅಣ್ಣ ನಾವು ಮೇಡಮ್
ಕೊಟ್ಮೇಲೆ ಮೇಡಮ್ ಹತ್ರ ಹೋಗ್ಬಿಟ್ಟು ಎಲ್ಲ ಮಾತಾಡ್ಕೊಂಡು ಬಂದ್ವಿ.
ಕೊಟ್ಮೇಲೆ ನಾವು ಮೇಡಮ್ ಹತ್ರ ಹೋಗಿರೋದು.
ಹೌದಕ್ಕ, ನಮ್ಮಲ್ಲಿಂದ ನಮ್ಮ ಸ್ಟಾಫ್ ಆಗಲಿ, ನಮ್ಮ PDO ಆಗಲಿ, ನಮ್ಮ ಸೆಕ್ರೆಟರಿ ಆಗಲಿ ಯಾರಾದರೂ ಬಂದಿದ್ದಾರಾ
ಇಲ್ಲ ಅಣ್ಣ, ನೀವು ಯಾರು ಬಂದಿಲ್ಲ.
ಅವ್ರು ಬಂದಿಲ್ಲ, ಮತ್ತೆ
ಖಾಲಿ ಮಾಡಿ ಅಂತ?
ನಮ್ಮ ಅವಶ್ಯಕತೆ ಇದೆ ಅಲ್ಲ ಅಣ್ಣ, ಅದಕ್ಕೆ
ಬಂದ್ರೆ ನಾವೆಲ್ಲ ಹೋಗೋದ?
ಯಾರು ಖಾಲಿ ಮಾಡ್ಸಲ್ಲಮ್ಮ, ಯಾರು ಖಾಲಿ ಮಾಡ್ಸಲ್ಲ, ಫಾರ್ಮಾಲಿಟಿ ಕೊಟ್ಟಿರೋದಷ್ಟೇ ಅದು.
ಆಯ್ತಮ್ಮ, ಒಂದು ಸಮಸ್ಯೆ ಇದೆ. ಆಯ್ತು, ಒಂದು ಸಮಸ್ಯೆ ಇದೆ. ಅದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಜೊತೆ ಕುತ್ಕೊಂಡು ಮಾತಾಡ್ತೀವಿ. ನಮಗೂ ಗೊತ್ತಿಲ್ಲ ನಿಮ್ಮ ಮನೆಗಳು ಎಷ್ಟಿದಾವೆ ಅಂತ ಅಂದ್ಬಿಟ್ಟು, ಅದಕ್ಕೆ ಮೂಲ ದಾಖಲೆಗಳು ಕೂಡ ಗೊತ್ತಿಲ್ಲ. ಇನ್ನೂ ಒಂದ್ಸತಿ ನಾವು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಇಲ್ಲಿ ಬರಲೇಬೇಕಾಗತ್ತೆ, ಬರ್ತೀವಿ ಕೂಡ. ಮೂಲ ದಾಖಲೆಗಳು ಫಸ್ಟ್ ತಿಳ್ಕೊಳ್ಳೋಣ. ಆ ಮನೆಗಳನ್ನ ಯಾವ ಥರ ಕಟ್ಟಕ್ಕೆ ಯೋಗ್ಯವಾಗಿದ್ದಾವ ಅಥವಾ ನೀವು ವಾಸ ಮಾಡೋಕ್ಕೆ ಯೋಗ್ಯವಿದ್ದಾವೆ, ಅದು ಒಂದು ರಿಪೋರ್ಟ್ ನೀವು ಮಾಡಿಸ್ಬೇಕು. It is your duty. ಎಷ್ಟು ಮನೆಗಳಿದಾವೆ, ವಾಸ ಇರೋವಂಥವ್ರದ್ದು ಯೋಗ್ಯವಾಗಿದೆ ಇಲ್ಲ, ಅವ್ರು ರಿನೋವೇಷನ್ ಮಾಡ್ಕೊಂಡಿರೋ ಅಂಥವ್ರದ್ದು ಏನೂ ಸಮಸ್ಯೆ ಇಲ್ಲ. ನಿಮಗೆ ಗೊತ್ತಾಗತ್ತೆ ಯಾರ್ಯಾರು ರಿನೋವೇಷನ್ ಮಾಡ್ಕೊಂಡು ವಾಸ ಇದ್ದಾರೆ ಅಂತ.
ಇಲ್ಲ, ಅದು ಟೆಂಪ್ರರಿ ಅರೇಂಜ್ಮೆಂಟ್ ಥರ ಇರುತ್ತೆ.
ಆ ಮಿಕ್ಕಿದ ಎಲ್ಲನೂ ಕೂಡ ಇದು ವಾಸಕ್ಕೆ ಯೋಗ್ಯವಾಗಿಲ್ಲ, 120 years building ಇದೆ, ಇವ್ರ ತಂದೆ ಇವ್ರ ತಾತ ಮತ್ತು ಇವತ್ತು ಈಗಿರೋರು ಕೂಡ ಇಲ್ಲಿ ನಮಗೆ ಔಟ್ಸೋರ್ಸಲ್ಲಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ವಾಟರ್ ಸಪ್ಲೈ ಇಲಾಖೆಗೆ ಸೇವೆ ಸರ್ವೀಸಸ್ ಮಾಡಿರೋದು. ಬೇರೆ ಸೋರ್ಸ್ ಆಫ್ ಇನ್ಕಮ್ಮು ಆ ಕುಟುಂಬಗಳಿಗಿಲ್ಲ ಅಂತ ನೀವು ಒಂದು DPR ready ಮಾಡಬೇಕು. ಅರ್ಥ ಆಯ್ತಾ? ಆಮೇಲೆ ಇಲ್ಲಿ ನಾವು ರೋಡಲ್ಲಿ ಯಾವುದೇ ಇಲಾಖೆಗಳ ಬಗ್ಗೆ ಇನ್ನು ಆಪಾದನೆಗಳನ್ನ ಮಾಡೋದು ಕಡಿಮೆ ಮಾಡಿ. ನಾಳೆ ನಮಗೆ ಇದು ಒಂದು ಪಟ್ಟಣ ಪಂಚಾಯಿತಿ ಆಗುವಂಥ ಜಾಗ ಇದು Bethamangala. ನನ್ನ ಕನಸನ್ನು ಅರ್ಥ ಮಾಡ್ಕೊಳ್ಳಿ. ಒಂದು ಪಟ್ಟಣ ಪಂಚಾಯಿತಿ ಆಗುತ್ತೆ, KGF development authority ಲಿಮಿಟ್ಸಿಗೆ ಬರುತ್ತೆ, ಇದೆಲ್ಲ ಡೆವಲಪ್ ಆಗುತ್ತೆ ನಾಳೆ. ನಿಮಗೆ ಗೊತ್ತಿದೆ APMC national ಹೈವೇಗೆಲ್ಲ ನಿಮ್ದು ಹತ್ರ ಇರೋದ್ರಿಂದನೂ ಕೂಡ ನಾಳೆ ಇಲ್ಲಿ ಒಂದು 50,000 ಜನಸಂಖ್ಯೆ ಇದ್ದರೆ ಉದ್ಯಾನವನ ಬೇಕು, ವಾಕಿಂಗ್ ಪಾತ್ ಬೇಕು, ಹೌದಾ ಇಲ್ವಾ? ಇರೋದನ್ನ ಕಳ್ಕೊಂಡ್ಬಿಟ್ಟು ತಲೆ ಇದು ಮಾಡಿಕೊಂಡ್ರೆ ಆಮೇಲೆ ಏನೂ ಪ್ರಯೋಜನ ಇಲ್ಲ, ಹೌದಲ್ಲ? ಇಲ್ಲೂ ಒಂದು ನಾನು ಟೂರಿಸಮಿಂದ ಕೆಲವೊಂದೆಲ್ಲ ಡೆವಲಪ್ ಮಾಡಬೇಕು ಅಂತಿದ್ದೀನಿ. ಈಗ ಹೇಳಕ್ಕೆ ನಾನು ರೆಡಿ ಇಲ್ಲ, ಒಂದು ಪ್ರಪೋಸಲ್ಸ್ ಎಲ್ಲ ಇದೆ. ದಯಮಾಡಿ ನಿಮ್ಮ ಸಮಸ್ಯೆಗಳನ್ನ ಹತ್ತಿರದಿಂದ ನಾವು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಬಂದು ನಮ್ಮದು ಜವಾಬ್ದಾರಿ ಏನಿದೆ ನಾವು ನಡ್ಕೊತೀವಿ, ಅರ್ಥ ಆಯ್ತಾ? ಅಷ್ಟರಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ, ಭಿನ್ನಾಭಿಪ್ರಾಯಗಳನ್ನ ರೋಡಿಗೆ ಬಂದು ಚರ್ಚೆ ಮಾಡಬಾರ್ದು. ಹಿಂದೆ ಇಲ್ಲಿ ವಾಟರ್ ಸಪ್ಲೈಯಲ್ಲಿ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೆಲಸ ಮಾಡ್ತಾ ಇರೋವಂಥ ಅವ್ರ ಕುಟುಂಬದವರು, ಪರ್ಮನೆಂಟ್ ಇರ್ಬೋದು, ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೆಲಸ ಮಾಡ್ತಾ ಇರೋವಂಥ ಕುಟುಂಬಗಳು ನೋಟಿಸ್ ಕೊಟ್ಟಿದ್ದಾರೆ ಪಂಚಾಯತಿಯಿಂದ, 7 ದಿನದಲ್ಲಿ ನಾವು ಇಲ್ಲಿರುವಂಥ ಖಾಲಿ ಮಾಡಬೇಕು, ನಮಗೆ ಆ ಕ್ವಾರ್ಟರ್ಸು ಕೂಡ ಯೋಗ್ಯವಾಗಿಲ್ಲ, ಮತ್ತು ನಮಗೆ ಪರ್ಯಾಯವಾಗಿ ಬೇರೆ ಯಾವುದು ಮನೆ ಅಥವಾ ಬಾಡಿಗೆ ಮನೆಗೆ ಹೋಗುವಂಥ ಶಕ್ತಿ ನಮಗಿಲ್ಲ ಅಂತಂದ್ಬಿಟ್ಟು ಇಲ್ಲಿ ಬಂದು ಸ್ಥಳೀಯರು ಮತ್ತು ಈ ಕ್ವಾರ್ಟರ್ಸಲ್ಲಿ ಉಳ್ಕೊಂಡಿರುವಂಥ ಕುಟುಂಬಗಳವ್ರು ಎಲ್ಲರೂ ಕೂಡ ಬಂದಿದ್ದರು. ಅದಕ್ಕೂ ಮುಂಚೆನೂ ಕೂಡ DC ಅವರು ಬಂದಂಥ ಸಂದರ್ಭದಲ್ಲಿ ಇಲ್ಲಿ ನಾಡು ಕಚೇರಿ ಕಟ್ಟಬೇಕಾಗತ್ತೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ದು ಜಾಗ ಇದ್ದು ಅದನ್ನು ಸರ್ವೆ ಮಾಡಿ ಅದಕ್ಕೆ ಸೂಕ್ತವಾಗಿರುವಂಥ ದಾಖಲೆಗಳು ಸರ್ವೆ ಮಾಡಿ ಕೊಡಿ, ಮತ್ತು ನಾಡು ಕಚೇರಿಗೆ ಮತ್ತು ಪಂಚಾಯತಿ ಆಫೀಸ್ಗೆ ಕಟ್ಟೋಕ್ಕೆ ಜಾಗ ಇಲ್ಲ ಅಂತ ಪದೇ ಪದೇ ಲೆಟ್ರ್ ಕೊಡ್ತಾ ಇದ್ದಾರೆ ಅಂತಂದ್ಬಿಟ್ಟು DCಗೆ ಲೆಟ್ರ್ ಕೊಟ್ಟಿರ್ತಾರೆ. DC ಅವರು ನಮ್ಮ ತಹಸೀಲ್ದಾರ್ಗೆ, KGF ತಹಸೀಲ್ದಾರ್ಗೆ ಒಂದು ನೋಟಿಸ್ ಕೊಟ್ಟು ಇಷ್ಟು ದಿನದಲ್ಲಿ ಅದನ್ನು ಸರ್ವೆನೂ ಮಾಡಿ ನಾಡು ಕಚೇರಿಗೂ ಜಾಗ ಹುಡುಕಿ ಮತ್ತು ಪಂಚಾಯತಿ ಕಟ್ಟಡ ಕಟ್ಕೊಳ್ಳೋದಕ್ಕೂ ಸರ್ಕಾರದ್ದು ರೆವಿನ್ಯೂ ಡಿಪಾರ್ಟ್ಮೆಂಟ್ದು ಜಾಗ ಹುಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಸೊ ಇಲಾಖೆಗಳ ಮಧ್ಯೆ ಸಮನ್ವಯತೆ ಕೊರತೆ ಇದ್ದಿದ್ದರಿಂದ ಮಾಹಿತಿ ಕೊಟ್ಟಿಲ್ಲ. ಅವ್ರು ಬರೋ ಅಷ್ಟರಲ್ಲಿ ಅವರ ಕಡೆ ಏನು ದಾಖಲೆ ಇದೆ, ಅರ್ಬನ್ ವಾಟರ್ ಸಪ್ಲೈ ಅವ್ರ ಕಡೆ ಏನು ದಾಖಲೆ ಇದೆ, ಅವರು ಕೂಡ ಮಾಹಿತಿ ಕೊಟ್ಟಿಲ್ಲ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ. ಮೂಲ ದಾಖಲೆಗಳ ಕೊರತೆನೂ ಇರೋದ್ರಿಂದನೂ ಕೂಡ ಇಲಾಖೆಗಳ ಜೊತೆ ಏನು ಕಾರಣದಿಂದ ಬಂದಿದ್ದಾರೆ ಅನ್ನುವಂಥ ವಿಚಾರದ ಬಗ್ಗೆ ಜವಾಬ್ದಾರಿಯಾಗಿ ಅಧಿಕಾರಿನೂ ಸರಿಯಾಗಿ ನಡ್ಕೊಳ್ದೇ ಇರೋದ್ರಿಂದ ಈ ಜಾಗದಲ್ಲಿ ಭಿನ್ನಾಭಿಪ್ರಾಯಗಳು ಬಂದಿರೋದು ನಿಜಾನೇ. ಅದಾದಮೇಲೆ ನಾವು ರೆವಿನ್ಯೂ ಡಿಪಾರ್ಟ್ಮೆಂಟವರು ಮತ್ತು ವಾಟರ್ ಸಪ್ಲೈ ಅವ್ರನ್ನ ಒಂದು ಮೀಟಿಂಗ್ ಕರಿತೀವಿ. ಮೀಟಿಂಗ್ ಕರೆದಾಗ ಜಾಗ ರೆವಿನ್ಯೂ ಡಿಪಾರ್ಟ್ಮೆಂಟ್ದೇ ಇರುತ್ತೆ. ಆಗ ಬಿಫೋರ್ ಇಂಡಿಪೆಂಡೆನ್ಸ್ ಡೇ ಎಲ್ಲ ಮಾಹಿತಿ ಕೊಡ್ತಾ ಇರೋದ್ರಿಂದ ಅವರು ಕೂಡ ಮಹಾರಾಜರ ಕಾಲದಲ್ಲಿ ಇಲ್ಲೊಂದು ಗಾರ್ಡನ್ ಇತ್ತು ಅಂತ ಹೇಳ್ತಾ ಇದ್ದಾರೆ. ಗಾರ್ಡನ್ ಇತ್ತು, ಉದ್ಘಾಟನೆ ಮಾಡಿಕ್ಕೆ ಅವ್ರನ್ನೇ ಕರೆದಿದ್ರು, ಒಡೆಯರ್ನ ಕರೆದಿದ್ರು ಅಂತ ಹೇಳ್ತಾ ಇದ್ದಾರೆ. 120 ವರ್ಷಗಳ ಚರಿತ್ರೆ ಇರುವಂಥ ಜಾಗ, ಸಣ್ಣ ಪುಟ್ಟ ವಿಚಾರಗಳು ಬರುತ್ತೆ ಹೋಗುತ್ತೆ, ಆದರೆ ಆ ಚರಿತ್ರೆ ಉಳಿಸ್ಕೊಳ್ಳುವಂಥ ಕೆಲಸ ಮಾಡಬೇಕು ಅಂತಂದರೆ ಮುಂದೆ ಬರುವಂಥ ದಿನಗಳಲ್ಲಿ Bethamangala ಪಟ್ಟಣ ಪಂಚಾಯತಿಗೆ ಅಪ್ಗ್ರೇಡ್ ಮಾಡೋದಕ್ಕೆ ಒಂದು ಪ್ರಸ್ತಾವನೆ ಸರ್ಕಾರದ ಹಂತದಲ್ಲಿದೆ. ಅದಾದಮೇಲೆ KGF development authority separate ಆಗ್ತಾಯಿದೆ, ಬಂಗಾರಪೇಟೆದೆ ಸಪ್ರೇಟು ಮತ್ತು KGFದು ಸಪ್ರೇಟ್ ಆಗ್ತಾ ಇರೋದ್ರಿಂದ KGF ವ್ಯಾಪ್ತಿಗೆ Bethamangala, ಕ್ಯಾಸಂಬಳ್ಳಿ ಹೋಬಳಿಗಳೆಲ್ಲನೂ ಕೂಡ KGF development authority ಲಿಮಿಟ್ಸ್ಗೆ ಬರೋದ್ರಿಂದ ಇದನ್ನು ಆದ್ಯತೆ ಮೇಲೆ ಅಭಿವೃದ್ಧಿ ಮಾಡಿಸುವಂಥದ್ದು ನಮ್ಮ ಜವಾಬ್ದಾರಿ ಕೂಡ ಆಗಿರುತ್ತೆ. ಟೂರಿಸಮ್ ಡೆವಲಪ್ ಮಾಡಬೇಕು ಅಂತ ದೂರದೃಷ್ಟಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಇದೊಂದು 1000 ಎಕರೆ ಕ್ಯಾಚ್ಮೆಂಟ್ ಏರಿಯಾ ಇರುವಂಥ Bethamangala ಲೇಕ್ ಇದು. ಆ ಒಂದು ಕನ್ಸರ್ನಿಂದ ಬರುವಂಥ ಭವಿಷ್ಯದಲ್ಲೂ ಕೂಡ ಈ ಜಾಗದಲ್ಲಿ ಕುಡಿಯೋ ನೀರಿಗೆ ಯೋಗ್ಯವಾಗಿ ವ್ಯವಸ್ಥೆ ಮಾಡಿಕೊಂಡ್ರೆ ಮುಂದೆ KGF ಅಲ್ಲಿ ಇಂಡಸ್ಟ್ರೀಸ್ ಬಂದಾಗ ಇಂಡಸ್ಟ್ರಿಯಲ್ ಟೌನ್ಶಿಪ್ಪು, ಇಂಟಿಗ್ರೇಟೆಡ್ ಟೌನ್ಶಿಪ್ಪು ಅಭಿವೃದ್ಧಿ ಆಗಲಿಕ್ಕೆ ಕುಡಿಯೋ ನೀರಿಗೆ ಯೋಗ್ಯವಾಗಿರುವಂಥ ಜಾಗ. ಅದಾದಮೇಲೆ 5ರಿಂದ 6 ಕಿಲೋಮೀಟ್ರ್ ದೂರನೇ ಇದೆ ಇದು KGF ನಗರ ಭಾಗಕ್ಕೆ. ಅದರಿಂದ ಇದಕ್ಕೆ ನಾನು ಹೆಚ್ಚಿನ ಒತ್ತನ್ನು ಕೊಡ್ತೀವಿ. ಬರುವಂಥ ದಿನಗಳಲ್ಲಿ ರೆವೆನ್ಯೂ ಡಿಪಾರ್ಟ್ಮೆಂಟು ಮತ್ತು ವಾಟರ್ ಸಪ್ಲೈ ಜೊತೆ ಇರುವಂಥ ಅಭಿಪ್ರಾಯಗಳು, ಭಿನ್ನಾಭಿಪ್ರಾಯಗಳನ್ನ ದೂರ ಇಡಿಸಿ ಎರಡೂ ಇಲಾಖೆಗಳನ್ನ ಸಮನ್ವಯವಾಗಿ ತಗೊಂಡು ಹೋಗಿ ಇಲ್ಲಿಗೆ ಬರೋ ಉದ್ಯಾನವನ ಉಳಿಸ್ಕೊಳ್ಳುವಂಥದ್ದು, ಮತ್ತು ನಾಡು ಕಚೇರಿಗೆ ಯೋಗ್ಯವಾಗಿರೋ ಜಾಗ ಹುಡುಕಿ, ಪಂಚಾಯತಿಗೂ ಯೋಗ್ಯವಾಗಿರುವಂಥ ಜಾಗ ಹುಡುಕಿ, ನಾಳೆ ಇದು ನಗರ ಭಾಗನ ಸ್ವಲ್ಪ ಪಟ್ಟಣ ಪಂಚಾಯತಿ ಕೇಡರ್ಗೆ ಇನ್ನೂ ಸ್ವಲ್ಪ ಮೇಲೆ ಹೈಯರ್ ಕೇಡರ್ ಥರ ಥಿಂಕ್ ಮಾಡಿ APMCಗೆ ಹೋಗ್ಬೇಕಂದ್ರೂ ಇದೇ ಜಾಗದಿಂದ ಹೋಗಬೇಕಾಗತ್ತೆ ನಾವು. ಆ ಥರ ಟೋಲ್ಗೆ, ನ್ಯಾಷನಲ್ ಹೈವೇ, ಎಕ್ಸ್ಪ್ರೆಸ್ ಹೈವೇ ಟೋಲ್ಗೆ ಹೋಗ್ಬೇಕಂದ್ರೂ ಇದೇ ದಾರಿಯಲ್ಲಿ ಹೋಗ್ಬೇಕಾಗಿರೋದ್ರಿಂದ ಇಂಥವೆಲ್ಲ ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡ್ತೀವಿ. ಬಂದಿರುವಂಥ ಸಮಸ್ಯೆಗಳಿಗೆ ಈಗ ಸ್ವಲ್ಪ ಅದನ್ನು ದಾರಿ ಹುಡ್ಕುವಂಥ ಪ್ರಯತ್ನ ಮಾಡಿದ್ದೀವಿ. ಇನ್ನು ಬರುವಂಥ ದಿನಗಳಲ್ಲಿ ಇಲ್ಲಿ ಯಾರು ಎಂಪ್ಲಾಯೀಸ್ ಇದ್ದಾರೆ ಅವ್ರಿಗೆ ಯಾವುದೇ ಒಂದು ಸಮಸ್ಯೆ ಆಗಲ್ಲ. ಇನ್ನೂ ಅವರ ಕಟ್ಟಡಗಳು ಯೋಗ್ಯ, ವಾಸ ಮಾಡಲಿಕ್ಕೆ ಯೋಗ್ಯ ಇಲ್ಲದೆ ಇರೋದ್ರಿಂದ ಅವ್ರ ಇಲಾಖೆ ಮುಖಾಂತರನ ಅಥವಾ ಯಾವ ದಾರಿಯಲ್ಲಿ ಆ ಕಟ್ಟಡಗಳಿಗೆ ಸ್ವಲ್ಪ ಇನ್ನೂ ಸ್ಟ್ರೆಂಥನ್ ಮಾಡಿ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ ಒಂದು 3 ಜನ್ರೇಷನ್ಸ್, ಅವರು ಕುಟುಂಬಗಳಿಗೂ ಗೌರವ ಕೊಟ್ಟು ಅವ್ರಿಗೆ ಯಾವ ರೀತಿ ನಾವು ರಕ್ಷಣೆ ಮಾಡಲಿಕ್ಕಾಗತ್ತೆ ಅದ್ರದ್ದು ಕನ್ಸರ್ನಿಂದನೂ ಕೂಡ we will take a stand. ಇಲ್ಲಿ ಬನ್ನಿ.
ಅಂತ ಒಂದು ಖಾಸಗಿ ಶಾಲೆ ಅದು. ಆ ಶಾಲೆನ 28ನೇ ತಾರೀಕು ತೆರವುಗೊಳಿಸ್ತಾರೆ. ಅವರು ಸ್ಟೇ ತಂದಿರೋದು.
ಸರ್, ವಾಟರ್
ಅಂತ ಬಿಲ್ಡಿಂಗ್ನ ಅವರು ಡೆಮಾಲಿಷ್ ಮಾಡಿರೋದ್ರಿಂದ ಅವರು ಅದಕ್ಕೆ ಹೋಗಿದ್ದಾರೆ, ಸ್ಟೇ ತಂದಿದ್ದಾರೆ. ಸ್ಟೇಟಸ್ ಕೋ ಮೇಂಟೈನ್ ಮಾಡಿ ಅಂತ ತಂದಿದ್ದಾರೆ.